ಈ Kanwar Yatra ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು. Kanwar Yatra ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಕೇಸ್ ಕೋರ್ಟ್ ತನಕ ಹೋಗಿತ್ತು. Kanwar Yatra ಸಂಬಂಧಪಟ್ಟಂತೆ Uttar Pradesh ಸರ್ಕಾರದ ಆದೇಶಕ್ಕೆ ತಡೆ ಒಡ್ಡಿದೆ ಕೋರ್ಟ್. ವಿವಾದಿತ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಅಂದರೆ ಯಾತ್ರೆ ಮಾರ್ಗದ ಅಂಗಡಿಗಳಲ್ಲಿ ನಾಮಫಲಕ ಕಡ್ಡಾಯ ಆದೇಶ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಅಂಗಡಿ ಮಾಲೀಕರ ಹೆಸರನ್ನು ನಮೂದಿಸಬೇಕು ಅನ್ನುವಂಥ ಆದೇಶ. ಅಂಗಡಿ ಮಾಲೀಕರ ಹೆಸರುಗಳನ್ನು ಯಾಕೆ ನಮೂದಿಸಬೇಕು, ಯಾಕೆ ಹಾಕಬೇಕು? ಇಲ್ಲೂ ಕೂಡ ಜಾತಿ ಮತ ಧರ್ಮಗಳನ್ನು ಹುಡುಕಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದ್ದಿತ್ತು. ನೋಡ್ತಾ ಇದೀವಿ ನಾವು ಒಂಥರ ಈ ಕಾವಡಿ ಹೊತ್ಕೊಂಡು ಹೋಗ್ತಾ ಇರೋಂಥ ನೋಡ್ತಾ ಇದ್ದೀವಿ. ಅತ್ಯಂತ ಬಹಳ ಪ್ರಸಿದ್ಧವಾದಂಥ ಯಾತ್ರಾ ಸ್ಥಳ, ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳು ಬರ್ತಾರೆ. ಸೊ ಅಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಕಾಂಪಿಟೇಷನ್ ಇದೆ, ಜಟಾಪಟಿಗಳಿವೆ. ಹೀಗಾಗೇನು ಅಂತಂದರೆ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿತ್ತು, ಅಲ್ಲಿ ಆ ಅಂಗಡಿಯ ಯಜಮಾನನ ಹೆಸರನ್ನು ನಮೂದಿಸಬೇಕು ಅಂತ. ಕೆಲವರು ಪ್ರಶ್ನೆ ಮಾಡಿದ್ರು, ಯಾಕೆ ಯಜಮಾನನ ಹೆಸರನ್ನು ನಮೂದಿಸಬೇಕು ಅಂಗಡಿ ಮುಂದ್ಗಡೆಗೆ, ಯಾವ ಕಾರಣದಿಂದ? ಈ ರೀತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ತನಕ ಹೋಗಿತ್ತು. ಈಗ ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ಆದೇಶ ಹೊರಗಡೆ ಬಂದಿದೆ. ಅಂದರೆ ಈ ನೀವು ಆದೇಶ ಮಾಡಿದ್ರಿ, ಆ ಆದೇಶ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆ ಕೊಟ್ಟಿದೆ.